ಈ ವರ್ಷ ಸ್ವಲ್ಪ ಹಿಂದಿನ ವರ್ಷ ಮಳೆ ಜಾಸ್ತಿ ಆಗಿರೋದ್ರಿಂದ ಅಣ್ಣ ಸ್ವಲ್ಪ ಇಳುವರಿ ಕಮ್ಮಿ ಆಗಿದೆ ನಮಗೆ.
ಹಾಂ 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 ಇಳುವರಿ ಕಡಿಮೆ ಅಣ್ಣ. ಹಾಂ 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 ಅಣ್ಣ, ಇದರಲ್ಲಿ ನಾನು ಯಾವ ಥರ ಲಾಭ ನಿರೀಕ್ಷೆ ಮಾಡ್ಬೋದು ಅಣ್ಣ?
ಇಳುವರಿ ಕಮ್ಮಿ ಆಗಿದೆ ಸರ್. ಅಣ್ಣ ಈಗ ನಮಗೆ ರಂಜಾನಿಂದ 3 ರೂಪಾಯಿ ಕೆಜಿ ಕೊಡ್ತಾಯಿದ್ವಿ.
ಹಾಂ ಹಾಂ
ಅದು ಮುಂಚಿತವಾಗಿ 24, 25 ರೂಪಾಯಿ, 17, 18 ರೂಪಾಯಿ ಕೊಟ್ಟಿದ್ದಾರೆ ರೈತರೆಲ್ಲರೂ. ನಾವು ಕೂಡ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಅಂದರೆ ಈ 5 ರೂಪಾಯಿ ಮೇಲೆ ಸಿಕ್ಕರೆ ಏನು ನಮಗೇನು ಲಾಸ್ ಇಲ್ಲ. ಪೀಸು ತಡ್ಕೋಬೇಕು, ತಾಳ್ಮೆ ಬೇಕು ರೈತರಿಗೆ.
5 ರೂಪಾಯಿ ಮೇಲೆ ಸಿಕ್ಕರೆ ಲಾಸ್ ಇಲ್ಲ ಅಣ್ಣ. ಹಾಂ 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 ಅಣ್ಣ.
ತಾಳ್ಮೆ ಇತ್ತಪ್ಪ ಅಂದರೆ ಈ ಸ್ವಲ್ಪ ಹಂಗೆ ಮಾರ್ಕೆಟ್ ರೇಂಜ್ ಆಗ್ತಾಯಿದೆ. ಮೊನ್ನೆ 3 ರೂಪಾಯಿ ಕೊಟ್ಟು ಇವತ್ತು 4 ರೂಪಾಯಿ 5 ರೂಪಾಯಿ ಅಂತ ಇದ್ದಾರೆ.
ಹಾಂ ಹಾಂ ಹಾಂ
ಇವಾಗ 4 ರೂಪಾಯಿ ಕೆಜಿಯಲ್ಲಿ ಕೊಡ್ತಾಯಿದ್ದೀವಿ, ಕಟ್ಟಿಂಗ್ ನಡೀತಾ ಇದೆ
ಹಾಂ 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 ಹಾಂ
ಅಣ್ಣ. ಚೆನ್ನಾಗಿ ಬರ್ತದೆ. 2 ವರ್ಷ ಪೂರ್ತಿ ಕಟ್ಟಿಂಗ್ ಮಾಡ್ತಿರ್ತೀವಲ್ಲ, ನಮಗೆ 2 ವರ್ಷ ಪೂರ್ತಿಯಲ್ಲಿ 2 ತಿಂಗಳು ಒಳ್ಳೆ ರೇಟ್ ಸಿಕ್ಬಿಟ್ರೆ ಸಾಕಲ್ಲ.
ಹಾಂ ಹಾಂ 2 ತಿಂಗಳು ಒಳ್ಳೆ ರೇಟ್.
ಒಳ್ಳೆ ರೇಟ್ ಸಿಕ್ಬಿಟ್ರೆ ಒಳ್ಳೆ ದುಡ್ಡು ಆಗ್ತೈತೆ ರೀ. ಈಗ 24, 25 ರೂಪಾಯಿ ಅಂದಾಗಲೇ ಒಂದೊಂದು ಸಲ ಕಟ್ಟಿಂಗ್ ಮಾಡಿದ್ರೆ 20 ಟನ್ನು 30 ಟನ್ನು ಕಟ್ಟಿಂಗ್ ಮಾಡ್ತೀವಿ, ಒಳ್ಳೆ ದುಡ್ಡು ಆಗ್ಬಿಡ್ತೈತೆ ರೀ.
ಹಾಂ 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 ಅಣ್ಣ, ಈ ಪಪ್ಪಾಯ ಹಾಕಿ ಆದಮೇಲೆ ನಂಗೆ ಎಷ್ಟು ತಿಂಗಳಿಗೆ ನನಗೆ ಈ ಪಪ್ಪಾಯ ನಾನು ಕ್ರಾಪ್ ಮಾಡ್ಕೋಬೋದು ಅಣ್ಣ?
7 ತಿಂಗಳಾದಮೇಲೆ ಕಟ್ಟಿಂಗ್ ಸ್ಟಾರ್ಟ್ ಆಗುತ್ತೆ.
7 ತಿಂಗಳಾದ್ಮೇಲೆ ಕ್ರಾಪ್ ಮಾಡ್ಕೋಬೋದು ಅಣ್ಣ.
7 ತಿಂಗಳ ಕಟಿಂಗ್ ಕ್ರಾಪ್ ಮಾಡ್ಬೋದು ರೀ.
7 ತಿಂಗಳಾದ್ಮೇಲೆ ಕ್ರಾಪ್ ಮಾಡ್ಕೋಣ. ಹ್ಞೂ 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 ಹ್ಞೂ.